ದೀಪಾವಳಿ ತಮ್ಮ ಬದುಕಿನಲ್ಲಿ ಖುಷಿಯ ಬೆಳಕನ್ನ ತುಂಬಲಿ ಸಂತೋಷ ಸಮೃದ್ಧಿ ಸುಖ ಶಾಂತಿ ಉತ್ತಮ ಆರೋಗ್ಯ ನೆಮ್ಮದಿಯನ್ನ ಹೊತ್ತು ತರಲಿ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ನಮಸ್ಕಾರ ನಾಡಿನ ಜನತೆ ಹಾಗೂ ವಿಶೇಷವಾಗಿ ಮುಲಬಾವ್ ತಾಲೂಕಿನ ವೇತು ಬಂದಲ್ಲಿ ದೀಪಾವಳಿ ಬರ ಶುಭಾಶಯ ಕೊಡ್ತಾ ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ಒಂದು ಒಳ್ಳೆ ಮಳೆ ಬಿದ್ದು ಕೆರೆ ತುಂಬಿ ಕೋಡೆ ಹೋಗ್ತಾ ಒಂದು ನಮಗೆ ಆ ದೇವರ ಆಶೀರ್ವಾದಿಂದ ಒಳ್ಳೆ ರೈತರಿಗೆ ಒಳ್ಳೆ ಬೆಳೆ ಆಗುತ್ತೆ ಅದಕ್ಕೋಸ್ಕರ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ವು ನಾವು ಪ್ರತಿ ದೇವಸ್ಥಾನಕ್ಕೂ ತರಕಾರಿ ಅನುದಾನಕ್ಕೆ ಹೊತ್ತು ಏನೇ ಏನೇ ಬೇಕು ಒಳ್ಳೆ ಮಳೆ ಬೀಳ್ಬೇಕು ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಎಲ್ಲ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದೇವೆ ಆ ಪ್ರಾರ್ಥನೆ ಮಾಡೋದಕ್ಕೆ ನಾವು ಫಲ ಸಿಕ್ಕಿದೆ ಫಲಿಸಿದೆ ಯಾಕಂದ್ರೆ ಆ ದೇವರಿಗೆ ಆಶೀರ್ವಾದದಿಂದ ಒಳ್ಳೆ ಮಳೆ ಬಿದ್ದಿದೆ ರೈತರು ಚೆನ್ನಾಗಿರ್ತಾರೆ ಅಂತೇಳಿ ಇವತ್ತು ನಮಗೆ ಆ ದೇವರ ಆಶೀರ್ವಾದ ಇದೆ ಅದೇ ರೀತಿ ನಮ್ಮ ಎಲ್ಲ ನಾಡಿನ ಜನತೆ ಮತ್ತು ರೈತ ಆರೋಗ್ಯವಾಗಿರ್ಬೇಕು ಅಂತೇಳಿ ಇವತ್ತಿನ ಒಂದು ದೀಪಾವಳಿ ಹಬ್ಬಕ್ಕೆ ಅದ್ಭುರವಾಗಿ ಎಲ್ಲರೂ ನಮ್ಮ ರೈತರ ಜೊತೆಯಲ್ಲಿ ಸೇರಿ ಅದ್ದೂರಿ ದೀಪಾವಳಿಯನ್ನ ಮಾಡೋಣ ಅದಕ್ಕೆ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ ಅದೇ ರೀತಿ ಆ ಪಟಾಕಿ ಅನಿಸೋಂಥ ಮುಖಾಂತರ ಚಿಕ್ಕ ಮಕ್ಕಳಿಂದ ನಾವು ಜಾಬ್ ಜವಾಬ್ದಾರಿಯಿಂದ ನೋಡ್ಕೋಬೇಕು ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಹಿರಿಯರು ದೊಡ್ಡವರೆಲ್ಲರೂ ಜೊತೆಯಲ್ಲಿದ್ದು ಯಾವುದೇ ತೊಂದರೆ ಆಗದೇ ನಾವು ನೋಡ್ಕೋಬೇಕು ಅದಕ್ಕೋಸ್ಕರ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಕಣ್ಣಿನ ಒಂದು ಪ್ರಾಬ್ಲಮ್ ಆಗುತ್ತೆ ಕೈಕಾಲು ಪ್ರಾಬ್ಲಮ್ ಆಗುತ್ತೆ ಅದೆಲ್ಲ ನೋಡಿಕೊಂಡು ನಾವು ಹಬ್ಬನ ಅದ್ಭುರಾಗಿ ಮಾಡೋಣ ಇವತ್ತು ಆ ಪಟಾಕಿ ಹಣಸೋ ಮುಖಾಂತರ ಪರಿಸರ ನಾಶ ಆಗುತ್ತೆ ಅದಕ್ಕೆ ನಾವು ಪರಿಸರನ ಬೆಳೆಸೋಣ ಯಾವತ್ತೂ ಪರಿಸರನ ಬೆಳೆಸ್ರೆ ನಾವು ಆರೋಗ್ಯ ಅಂತ ಹೇಳಿ ಇದಕ್ಕೆ ನಾವು ಮತ್ತೊಮ್ಮೆ ಹಬ್ಬದ ಶುಭಾಶಯನ ಒತ್ತ ನಮಸ್ಕೋ